Koratagere taluk Kyamenahalli ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊನ್ನಾರನಹಳ್ಳಿಯಲ್ಲಿ ನಡೆದ ಅದ್ದೂರಿ ವಾಲ್ಮೀಕಿ ಜಯಂತಿ ಮಹೋತ್ಸವ ಹಾಗೂ ಆದಿಕವಿ ಮಹರ್ಷಿ ವಾಲ್ಮೀಕಿರವರ ಪುತ್ಥಳಿ ಅನಾವರಣವನ್ನು ಏಳು ಖಾತೆಗಳ ಮಾಜಿ ಸಚಿವರಾದ ವೀರಣ್ಣನವರು ನೆರವೇರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಏಳು ಖಾತೆಗಳ ಮಾಜಿ ಸಚಿವರಾದ ವೀರಣ್ಣನವರು ಮಾತನಾಡಿ, ನಮ್ಮ ರಾಜಕೀಯ ಕಾಲದಲ್ಲಿ ಜನರಿಂದ ಜನರಿಗಾಗಿ ಸರ್ಕಾರ ನಡೆಯುತ್ತಿತ್ತು. ಈಗಿನ ರಾಜಕಾರಣ ಬರೀ ಕಿತ್ತಾಟದಿಂದ ನಡೆಯುತ್ತಿದೆ. ನಾನು ಕೂಡ ಏಳು ಖಾತೆಗಳ ಸಚಿವನಾಗಿದ್ದೆ. ನನ್ನ ರಾಜಕೀಯ ಜವಾಬ್ದಾರಿಯಲ್ಲಿ ಎಲ್ಲ ಜನಾಂಗಕ್ಕೂ ನನ್ನ ಕೈಲಾದ ಸೇವೆಯನ್ನು ಮಾಡಿದ್ದೇನೆ. ಇತರೆ ಸಮುದಾಯಗಳಿಗೆ ಯಾವ ರೀತಿ ಸಹಕಾರವನ್ನು ನೀಡಿದ್ದೇನೋ ನನ್ನ ಸಮುದಾಯಕ್ಕೂ ಕೂಡ ಅದೇ ರೀತಿ ಸಹಕಾರವನ್ನು ನೀಡಿದ್ದೇನೆ ಎಂದರು.
ಅವರು ಅವ್ರ ಕೆಲಸ ಅದು ಇದು ಎಲ್ಲ ಬಿಟ್ಟು ದೇವ್ರ ಕೆಲಸ ಮಾಡ್ತಾಯಿದ್ದಾರೆ. ದಯವಿಟ್ಟು ಅವ್ರಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತಕ್ಕಂಥದ್ದನ್ನು ಕೇಳ್ಕೊಳ್ತೀನಿ. ವಾಲ್ಮೀಕಿ ಜಯಂತಿ ದಿವಸ ಅವ್ರಿಗೆ ದೇವರು ಒಳ್ಳೇದು ಮಾಡಲಿ ಅಂತಕ್ಕಂಥದ್ದು ನಾನು ಕೇಳ್ತೀನಿ. ಈ ಊರಿನವ್ರಿಗೆ, ಅಕ್ಕಪಕ್ಕದಲ್ಲಿರೋರಿಗೆ ಎಲ್ರಿಗೂ ದೇವರು ಭಗವಂತ ಆಶೀರ್ವಾದ ಮಾಡಿ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊಳ್ತೀನಿ.
ಸರ್.
ನಾವು ಒತ್ತಾಯ ಮಾಡೋದೇನು, ನಮಗೆ ಯಾರೂ ಒತ್ತಾಯ ಮಾಡ್ತಿರ್ಲಿಲ್ಲ ಮಾಡಿರಿ ಅಂತ. ಅವ್ರ ಮನಸ್ಸಿಗೆ ಬರಬೇಕದು, ಬರಬೇಕು. ಅವ್ರಿಗೆ ಈ ಸಮುದಾಯ ಸಮುದಾಯಕ್ಕೆ ನಾವು ಒಳ್ಳೇದು ಮಾಡಬೇಕು ಅಂತಕ್ಕಂಥ ಅದು ಬರಬೇಕು.
ನೋಡಿ, ನಿಮಗೆ ಕಾಣ್ತಾ ಇರೋಂಗೆ ನಾವು ಈ ಸಲ ಸ್ಟ್ಯಾಚುನ ನಿರ್ಮಾಣ ಮಾಡಿದ್ವಿ, ವಾಲ್ಮೀಕಿ ಪುತ್ಥಳಿನ ನಿರ್ಮಾಣ ಮಾಡಿದ್ವಿ. ಕೋಲಾರ ಜಿಲ್ಲೆ ಶಿವರಾಯಪಟ್ಟಣದಿಂದ ತಗೊಂಬಂದು ಒಂದು ಸ್ಟ್ಯಾಚುನ ನಿರ್ಮಾಣ ಮಾಡಿದ್ವಿ. ಇದಕ್ಕೆಲ್ಲ ಕಾರಣ ನಾವು ನಮ್ಮ ವಾಲ್ಮೀಕಿ ಬಂಧುಗಳು. ನಾವು ಚಿಕ್ಕದಾಗಿ ಒಂದು ಸಂಘಗಳು ಮಾಡ್ಕೊಂಡು ನಾವು ನಾವು ದುಡ್ಡು ಹಾಕೊಂಡು ಇವತ್ತು ಇಷ್ಟು ಅದ್ಧೂರಿಯಾಗಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ನಮ್ಮ ವಾಲ್ಮೀಕಿ ಬಂಧುಗಳೇ ಅಂತಲ್ಲ, ನಮ್ಮ ಗ್ರಾಮಸ್ಥರ ಎಲ್ಲರೂ ಕೂಡ ಸಹಕಾರ ಇದೆ. ನಮಗೆ ಈ ಕಾರ್ಯಕ್ರಮಕ್ಕೆ ಜನಪ್ರಿಯ ಶಾಸಕರು, ಹಾಲಿ ಗೃಹ ಸಚಿವರು ಬರಬೇಕಾಯ್ತು, ಕಾರಣಾಂತರಗಳಿಂದ ಅವರು ಬಂದಿಲ್ಲ. ನಮ್ಮ ಮತ್ತೆ ನಮ್ಮ ರಾಜನವರು ಅವರು ಕೂಡ ನಾವು ಈ ಸ್ಟ್ಯಾಚು ಮಾಡಿದೀವಿ ಅಂದರೆ ಒಂದು ಕಾರಣ ಅವರು. ನಾವಿವತ್ತು ಹದಿನೈದು ಜನ ಗ್ರೂಪಿಂದ ಸ್ಟಾರ್ಟ್ ಮಾಡಿದ್ವಿ. ಹಾಗೆ ನಮ್ಮ ವಾಲ್ಮೀಕಿ ಗ್ರೂಪ್ ಎಲ್ಲ ಮಾಡ್ಕೊಂಡು ನಾವು ಇಲ್ಲಿವರೆಗೂ ಬಂದಿದ್ದೀವಿ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ಸ್ಮರಣೆ ಮಾಡ್ತೀವಿ. ಮುಖ್ಯವಾಗಿ ಮಾಜಿ ಸಚಿವ ವೀರಣ್ಣವರು ನಮಗೆ ಮುಖ್ಯವಾಗಿ ಅವ್ರ ಗುರುಗಳಿದ್ದಂಗೆ, ನಮ್ಮ ಸಮಾಜಕ್ಕೆ ಗುರುಗಳಿದ್ದಂಗೆ. ಹಂಗಾಗಿ ನಾವು ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಗ್ರಾಮಸ್ಥರೆಲ್ಲ ಕೂಡ ಸಹಕಾರ ಕೊಟ್ಟಿದ್ದಾರೆ. ಆದ್ದರಿಂದ ಎಲ್ಲರಿಗೂ ತುಂಬ ಹೃದಯ ಧನ್ಯವಾದಗಳು.
ಎಂಬತ್ತಕ್ಕೂ ಹೆಚ್ಚು ವಾಲ್ಮೀಕಿ ಕುಲ ಬಾಂಧವರ ಮನೆಗಳಿದ್ದು ತುಂಬ ಕ ಬಡತನದಲ್ಲೇ ಜೀವನವನ್ನು ಸಾಗಿಸ್ಕೊಂಡು ಬಂದಿರತಕ್ಕಂಥ ಜನ ಇದ್ದಾರೆ. ಆದರೂ ಸಹ ಇಂಥ ಒಂದು ಪರಿಸ್ಥಿತಿಯಲ್ಲೂ ಸಹ ಈ ಥರ ಒಂದು ಪುತ್ಥಳಿಯನ್ನು ನಿರ್ಮಾಣ ಮಾಡಿ ಅದ್ಧೂರಿಯಾಗಿ ವಾಲ್ಮೀಕಿ ಜಯಂತಿನ ಮಾಡಿದ್ದಾರೆ. ಸುಮಾರು ಇದು ಜನರಲ್ ಕ್ಷೇತ್ರವಾಗಿದ್ದರೂ ಕೂಡ ಮಾಜಿ ಸಚಿವರಾದಂಥ ವೀರಣ್ಣವರು ಇಲ್ಲಿ ನಾಲ್ಕೈದು ನಾಲ್ಕೈದು ಬಾರಿ ಗೆದ್ದು ಮಿನಿಸ್ಟ್ರಾಗಿ ಈ ಒಂದು ಕ್ಷೇತ್ರಕ್ಕೆ ಸಾಕಷ್ಟು ಕೊಡುಗೆಗಳನ್ನಿದ್ದಾರೆ. ಅದರಲ್ಲೂ ವಾಲ್ಮೀಕಿ ಸಮುದಾಯಕ್ಕೆ ಅವರು ಸಾಕಷ್ಟು ಸಹ ಸಹಾಯವನ್ನು ಮಾಡಿದ್ದಾರೆ. ಹಾಗಾಗಿ ಅವ್ರನ್ನ ಕರೆಸಿ ನಾವು ಈ ಒಂದು ಪ್ರತಿಮೆಯನ್ನು ಅನಾವರಣ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಮಾಜಿ ಸಚಿವರು ಹಾಗೂ ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷರು ಹಾಗೂ MADHUGIRI ವಿಧಾನಸಭಾ ಕ್ಷೇತ್ರದ ರಾಜ ಕೆ ಎನ್ ರಾಜಣ್ಣನವರು ಬರಬೇಕಾಯಿತು. ಆದರೆ ಅವರು ವಿಧಾನಸೌಧದಲ್ಲಿ ಸಿ ಎಂ ಜೊತೆ ಕಾರ್ಯಕ್ರಮ ಇರೋದ್ರಿಂದ ಕಾರಣಾಂತರಗಳಿಂದ ಬಂದಿಲ್ಲ ಅವರು.